Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಪ್ರಕೃತಿ ಕೊಟ್ಟಿರುವುದು ನಮಗೆ ಎರಡೇ ಆಯ್ಕೆ. ಒಂದು ಕೊಟ್ಟು ಹೋಗಬೇಕು, ಇನ್ನೊಂದು ಬಿಟ್ಟು ಹೋಗಬೇಕು. ತೆಗೆದುಕೊಂಡು ಹೋಗೋ ಯಾವ ಆಯ್ಕೆಯೂ ನಮಗೆ ಇಲ್ಲಿ ಇಲ್ಲ. ಬದುಕುವುದು ಶೂನ್ಯ. ಗೊತ್ತಾಯ್ತಾ? ಇಲ್ಲಿಂದ ಹೋಗುವ ಮುಂಚೆ ಪಾಪ ಪುಣ್ಯದ ಎರಡು ಬುಟ್ಟಿಗಳನ್ನು ನಾವು ತೆಗೆದುಕೊಂಡು, ಗೊತ್ತಾಯ್ತಾ, ಹೋಗ್ತೀವಿ. ನಮ್ಮ ಕೈಯಲ್ಲಿ ಪಾಪ ಪುಣ್ಯದ ಬುಟ್ಟಿ ಇರುತ್ತೆ ಅಷ್ಟೇ. ಅದರಿಂದ ನಾವು ಏನು ಮಾಡಬೇಕು? ಪಾಪನ ಬಿಟ್ಟು ಪುಣ್ಯದ ಕೆಲಸ ಮಾಡಬೇಕು. ಯಾವಾಗಲೂ ಇರುವಾಗ ಕೆಟ್ಟದ್ದು ಮಾಡೋಕ್ಕೆ ಹೋಗಬಾರ್ದು ಇನ್ನೊಬ್ಬರಿಗೆ. ಅದರಿಂದ ಗೊತ್ತಾಯ್ತಾ, ನಾವು ಕೆಟ್ಟದ್ದು ಮಾಡಿದ್ರೆ ನಮಗೆ ಅದು ಕೆಟ್ಟದ್ದಾಗತ್ತೆ. ಒಳ್ಳೆಯದೇ ಮಾಡಬೇಕು, ಒಳ್ಳೆಯದೇ ಯೋಚನೆ ಮಾಡಬೇಕು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಗುರುಚರಿತ್ರೆಯ, ದತ್ತಾತ್ರೇಯ ಗುರುಚರಿತ್ರೆಯ 25ನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಸ್ಸೀದಸಾದನಂ. ಶ್ರೀ ಗುರುಗಳು ಗಾಣಗಾಪುರದಲ್ಲಿದ್ದಾಗ ಬೀದರ್ ನಗರವನ್ನು ತುರುಷ ರಾಜರೊಬ್ಬನು ಆಳುತ್ತಿದ್ದನು. ಅವನು ಕೆಲವು ವಿದ್ವಾಂಸರನ್ನು ಬೆದರಿಸಿ ಹಣದ ಆಸೆ ತೋರಿಸಿ ತನ್ನ ಮುಂದೆ ವೇದಘೋಷ ಮಾಡಿಸಿ ವಿಪ್ರನಿಂದೆ ಸಮಾಜ ನಿಂದೆ ಮಾಡುತ್ತಿದ್ದನು. ಒಮ್ಮೆ ಈ ರಾಜನಿಗೆ ಸಭೆಗೆ 4 ವೇದಗಳನ್ನು ಬಲ್ಲ ಇಬ್ಬರು ಘನಪಂಡಿತರು ಆಗಮಿಸಿದರು. ಅವನೆದುರು ವೇದ ಪಠಿಸಿದರು. ರಾಜನಿಂದ ಬಿರುದುಗಳನ್ನು, ಇತರ ಪಂಡಿತರಿಂದ ಜಯಪತ್ರವನ್ನು ಪಡೆದರು. ಅವರಿಗೆ ಕುಂಸಿಯ ವೇದ ಪಂಡಿತ ತ್ರಿವಿಕ್ರಮ ಭಾರತೀಯ ವಿಷಯ ತಿಳಿದು ಆತನ ಬಳಿಗೆ ಹೋಗಿ ಅಹಂಕಾರದಿಂದ, ನೀನು ವೇದ ಪಂಡಿತನೇ, ನಿಜವಾದಲ್ಲಿ ನಮ್ಮೊಡನೆ ವಾದಕ್ಕೆ ಬಾ ಎಂದು ಕರೀತಾರೆ. ತ್ರಿವಿಕ್ರಮ ತಾನು ವೇದ ಬಲ್ಲವನಾದರೂ ತನಗೆ ವಾದದಲ್ಲಿ ಆಸಕ್ತಿ ಇಲ್ಲವೆಂದು ವಿನಯದಿಂದ ಹೇಳಿದರು. ಆದರೂ ಆ ಅಹಂಕಾರಿ ಪಂಡಿತರು ವಾದ ಮಾಡು, ಇಲ್ಲದಿದ್ದರೆ ಜಯಪತ್ರ ಕೊಡು ಎಂದು ಹಠ ಏನು ಮಾಡ್ತಾರೆ, ಹಠ ಹಿಡಿತಾರೆ. ತ್ರಿವಿಕ್ರಮ ಆಗ ಇವರಿಗೆ ಶ್ರೀ ಗುರುಗಳಿಂದಲೇ ಬುದ್ಧಿ ಕಲಿಸಬೇಕೆಂದು ತೀರ್ಮಾನ ಮಾಡ್ತಾರೆ. ಅವರನ್ನು ಕುರಿತು, ಪಂಡಿತರೇ, ಗಾಣಿಗಾಪುರ ಎಂಬ ಊರಿದೆ, ಅಲ್ಲಿ ನನ್ನ ಗುರುಗಳಿದ್ದಾರೆ, ಅವರ ಸಮ್ಮುಖದಲ್ಲಿ ನಾವು ವಾದ ಮಾಡೋಣ. ವಾದದಲ್ಲಿ ಸೋತರೆ ನಾನು ನಿಮಗೆ ಜಯಪತ್ರ ಬರೆದು ಕೊಟ್ಬಿಡ್ತೀನಿ. ಎಲ್ಲಿಗೋಗೋಣ? ನಮ್ಮ ಗುರುಗಳು ಗಾಣಿಗಾಪುರದಲ್ಲಿ ನಮ್ಮ ಗುರುಗಳಿದ್ದಾರೆ, ನಾವು ಅಲ್ಲಿಗೆ ಹೋಗೋಣ. ನಾನೇನಾದ್ರು ಸೋತ್ರೆ ನಾನು ನಿಮ್ಗೆ ಏನು ಮಾಡ್ತೀನಿ, ನಾವು ಪತ್ರನೆಲ್ಲ ಕೊಟ್ಟಿರೋದನ್ನು ನಿಮ್ಗೆ ವಾಪಸ್ ಕೊಟ್ಬಿಡ್ತೀನಿ ಅಂತ ಹೇಳ್ತೇನೆ ಎಂದು ಈ ಮಾತನ್ನು ಅವರುಗಳಿಗೆ ಒಪ್ಪಿಗೆ ಆಯಿತು. ಆಯಿತು ಅಂತ ಅವರು ಒಪ್ಕೊತಾರೆ. ತ್ರಿವಿಕ್ರಮ ಭಾರತೀಯ ನಡೆದು ಗುರು ಸನ್ನಿಧಿಗೆ ಹೊರಟರೆ. ಆ ಪಂಡಿತರು ಪಲ್ಲಕ್ಕಿಯಲ್ಲಿ ಕುಳಿತು ಅವನೊಂದಿಗೆ ಗಾಣಿಗಾಪುರ ತಲುಪಿದರು. ನೋಡಿ, ಟೇಂಕಾರ. ಇಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆ 25ನೇ ಅಧ್ಯಾಯ ಸಂಪೂರ್ಣ ಆಗತ್ತೆ.
ಶ್ರೀ ದತ್ತ ಸ್ಥಾವರಜ ಜ್ವಾಲಾಮುಖಿ ಇಂಗುಲಾಂಚ ಸಪ್ತಶೃಂಗ ತಥೈವ ಚ ಏತತ್ಸರ್ವಂ ಕೃತಂ ತೇನ ದತ್ತ ಇತ್ಯಕ್ಷರದ್ಯವಂ ಅಹೋಬಲಂ ತ್ರಿಪಥಾಗಾಂ ಗಂಗಾಸಾಗರಮೇವ ಚ ಏತತ್ಸರ್ವಂ ಕೃತಂ ತೇನ ದತ್ತ ಇತ್ಯಕ್ಷರದ್ಯವಂ. ಗೊತ್ತಾಯ್ತಾ? ಇವತ್ತು 25ನೇ ಅಧ್ಯಾಯನ ನಾವು ತಿಳ್ಕೊಂಡ್ವು. ನಾಳೆ 26ನೇ ಅಧ್ಯಾಯನ ತಿಳ್ಕೊಳ್ಳೋಣ. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 3/12/2024ನೇ ಮಂಗಳವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲಪಕ್ಷ. ತಿಥಿ ಬಿದಿಗೆ ದಶಮಿ 12 1 11 12 ಗಂಟೆ 11 ನಿಮಿಷದ ತನಕ ಇದೆ. ನಕ್ಷತ್ರ ಮೂಲ ಹಗಲು 4 ಗಂಟೆ 32 ನಿಮಿಷದ ತನಕ ಇದೆ. ಮಳೆ ಜ್ಯೇಷ್ಠ 1ನೇ ಪಾದ. ರಾಹುಕಾಲ 3 ಗಂಟೆ 5 ನಿಮಿಷದಿಂದ 4:21 ತನಕ ಇದೆ. ಗುಳಿಕಾಲ 12 ಗಂಟೆ 13 ನಿಮಿಷದ 7 ಗಂಟೆ 39 ನಿಮಿಷದ ತನಕ ಇದೆ. ಯಮಗಂಟೆ ಕಾಲ 9:21ರಿಂದ 10:47 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ದೇವ್ರನ್ನ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ ಹಾಗೂ ಈ ಗುರುಚರಿತ್ರೆಯನ್ನು ಎಲ್ಲ ಕೇಳಿ ನಿಮ್ಮ ಕಷ್ಟಗಳು ಎಲ್ಲವೂ ಖಂಡಿತ ಗುರುಗಳು ತಿಳಿಸಿದರೆ ನಿಮಗೆ ಕಷ್ಟ ನಿವಾರಣೆ ಆಗತ್ತೆ ಅಂತ ಕೇಳಿದ್ರೆ ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.